ಯಾರು ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ PM ಥರ.
ಮಳೆ ಇಲ್ಲ, ಬೆಳೆ ಇಲ್ಲ, ದಟ್ಟ ದರಿದ್ರ ಹಿಡ್ದದೆ.
ಇದೆ, ಅವ್ರಿಗೊಂದು ಚಾನ್ಸ್ ಕೊಡೋಣ ಈ ಸಲ, ಏನಾದರೂ ಒಂದು ಚೇಂಜಸ್ ಇರ್ತದೆ
ಅನ್ನೋದು ಸ್ವಲ್ಪ ಯೋಚನೆ ತಲೆಯಲ್ಲಿ ಇಟ್ಕೊಂಡು ವೋಟ್ ಮಾಡಿ.
ಹಾಯ್ ಎಲ್ಲೋ, ನಾನು ನಿಮ್ಮೆಲ್ಲರ ಪ್ರೀತಿಯ ಇಷ್ಟ. ಇನ್ನು 2 ದಿನದಲ್ಲಿ ಎಲೆಕ್ಷನ್ ಇರೋದ್ರಿಂದ ಯಾರು PM ಆಗಬೇಕು ಅಂತ ಜನಗಳ ಅಭಿಪ್ರಾಯನ ತಿಳ್ಕೊಳ್ಳೋಣ ಬನ್ನಿ. ಓಕೆ ಕವಂತ್ ಅವರೇ, ಇನ್ನು 2 ದಿನದಲ್ಲಿ ಎಲೆಕ್ಷನ್ ಬರ್ತಾ ಇದೆ, ಯಾರು PM ಆದರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ಒಳ್ಳೆ
ಮೋದಿ. ಮೋದಿ.
ಯಾಕೆ?
ಮೋದಿ ಯಾಕಂದರೆ ಮೋದಿ ಬಿಟ್ಟರೆ ಯಾರು ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ PM ಥರ. ಕ್ಯಾಂಡಿಡೇಟ್ ಅವರು ಬೆಸ್ಟ್ ಇದ್ದಾರೆ. ಮತ್ತು ದೇಶದ ಸೇಫ್ಟಿ ಅಂತ ನೋಡ್ಬೇಕಂದ್ರೆ ಅದು ಮೋದಿನೇ best.
Thank you so much.
We are alwaysly support for the Modi.
ಯಾಕೆ?
ಅವ್ರು ಬಂದುಬಿಟ್ಟು ಕೊರೋನಾ ಟೈಮಲ್ಲಿ ಸಾಕಷ್ಟು ಹೆಂಗೆ ಕೊರೋನಾದಿಂದ ಆಚೆ ಬರಬೇಕು ಅಂತೆಲ್ಲ ಅಂದ್ಬಿಟ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹೆಲ್ತ್ ಬಗ್ಗೆ ಪ್ರೆಸೆಂಟ್ ಅವ್ರು ಥಿಂಕ್ ಮಾಡ್ತಾ ಇಲ್ಲ, ದೇಶ ಪ್ರೆಸೆಂಟಾಗಿ ಏನು ಉದ್ಧಾರ ಆಗಬೇಕೇನಂತ ಅವ್ರು ಫ್ಯೂಚರ್ ನೋಡ್ತಾ ಇದ್ದಾರೆ, ಏನೆಲ್ಲ ನಾವು ಮಾಡ್ಬೋದು ಅಂದ್ಬಿಟ್ಟು. ಸೊ ಈ ಸಲ ಏನಾದರೂ ಗೆದ್ದರೆ ಅವರು, ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು ಜಾಬ್ಗಳನ್ನು ಸೆಂಟ್ರಲಲ್ಲಿ ಅವರು ರಿಲೀಸ್ ಮಾಡ್ಬೋದು.
ಮೋದಿ ಅವರು
ಯಾಕೆ ಸರ್?
ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ದೇಶ ಬೇರೆ ಕೈ ಇಟ್ಟಿದ್ದಾರೆ, ಇದರಿಂದ ಒಳ್ಳೇದಾಗೈತೆ.
ನರೇಂದ್ರ ಮೋದಿನೇ ಆಗಬೇಕು ಅಂತ ನಿಮ್ಗೆ ಅನ್ಸುತ್ತಾ?
ನರೇಂದ್ರ ಮೋದಿ ಅವರಂದ್ರೆ ತುಂಬ ಚೆನ್ನಾಗಿದೆ.
ಯಾಕೆ ಸರ್?
ಅವರು ಕೇಂದ್ರದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಮಾಡೋಕ್ಕೆ ಮುಂದೆ ಅವಕಾಶ ಸಿಗುತ್ತೆ ಅವ್ರಿಗೆ, ಕೊಟ್ಟರೆ ಅವ್ರಿಗೆ ಗೆದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಮಳೆ ಇಲ್ಲ, ಬೆಳೆ ಇಲ್ಲ, ದಟ್ಟ ದರಿದ್ರ ಹಿಡ್ದದೆ. ಫಸ್ಟ್ ಅವ್ರು ಇಲ್ಲಿಂದ ತೊಲಗಿದ್ರೆ ಸಾಕು, ಇದು ನಮ್ಮ ಆಸೆ.
ಮೋದಿ ಅವರೇ ಆಗಬೇಕು.
ಯಾಕೆ ಸರ್?
ಇನ್ನು ನೆಕ್ಸ್ಟ್ ಇನ್ 10 years ಏನಾದರೂ ಅವರೇ ಇದ್ದರೆ ಮೆಡಿಕಲ್ಲು ಮತ್ತು ಎಜುಕೇಷನು ಎರಡೂ ಫ್ರೀ ಮಾಡೇ ಮಾಡ್ತಾರೆ ಇವತ್ತಲ್ಲ ನಾಳೆ. ಅವೆರಡೂ ಆಯಿತು ಅಂದರೆ ನಮ್ಮ ಹೊಟ್ಟೆಗೋಸ್ಕರ ದುಡಿಯೋದೇನು ಬೇಕೇ ಇಲ್ಲ. ಈಗ ಖರ್ಚಾಗ್ತಿರೋದೇ ಎಲ್ರಿಗೂ ಮೆಡಿಕಲ್ಗೋಸ್ಕರ ಇಲ್ಲ ಎಜುಕೇಷನ್ಗೆ, ಮಕ್ಕಳ ಎಜುಕೇಷನ್ಗೆ. ದುಡ್ಡು ಎಷ್ಟೇ ದುಡಿದ್ರೂ ಸಾಲ್ತಾ ಇಲ್ಲ. ಅವೆರಡು ಫೆಸಿಲಿಟೀಸ್ ಸಿಕ್ಬಿಟ್ರೆ ಜನಗಳು ಆರಾಮಾಗಿ ನೆಮ್ಮದಿಯಾಗಿರ್ಬೋದು. ಅದೇ ನನ್ನ ಆಸೆ.
Thank you so much.
Narendra Modi ಅವರು.
ಯಾಕೆ ಸರ್?
ಸೊ ಅವರಂದರೆ ನಮ್ಗೆ ಇಷ್ಟ. ಸೊ ಅವರಿಂದ ಅವ್ರು ಬಂದಾಗಿಂದ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಭಾಳಷ್ಟು ಹೊಂದಾಣಿಕೆ ಆಗಿದೆ, ಅದಕ್ಕೋಸ್ಕರ ಅವರೇ ಬರಬೇಕು.
ನರೇಂದ್ರ ಮೋದಿ ಅವರೇ.
ಯಾಕೆ ಸರ್?
ಅವರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ದೇಶದ ಹೆಸರನ್ನ ಐಡೆಂಟಿಫಿಕೇಷನ್ ಆಗೋ ಥರ ಮಾಡಿದ್ದಾರೆ. ಅದು ತುಂಬ ದೇಶದ GDPಗೆಲ್ಲ ಒಳ್ಳೆ ಇದು ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸರಿ ಏನಾರ ಮೋದಿಯವ್ರು ಬಂದರೆ ತುಂಬ ದೇಶಕ್ಕೆ ಪ್ರಗತಿ ತುಂಬ ಚೆನ್ನಾಗಾಗುತ್ತೆ ಅಂತ ನಮ್ಮ, ಅದಕ್ಕೋಸ್ಕರ PM next Narendra Modi ಅವರೇ ಆಗಬೇಕು ಅಂತ ನಮ್ಮ.
ಯಾರೇನಾಗಲಿ ಒಟ್ಟಿಗೆ, ಬಟ್ ದೇಶನ ಡೆವಲಪ್ಮೆಂಟ್ ಮಾಡಬೇಕು. ಆಮೇಲೆ ನಮ್ಮ ದೇಶದಲ್ಲಿ ಓದಿದವ್ರು ಬೇಜಾನ್ ಜನ ಇದ್ದಾರೆ ಇಡೀ ಇಂಡಿಯಾದಲ್ಲಿ. ಅಷ್ಟು ಜನ ಚೆನ್ನಾಗಿ, ಅಷ್ಟು ಜನಕ್ಕೆ ಕೆಲಸ ಕೊಡೋಕ್ಕಾಗಲ್ಲ, ಬಟ್ ಅಷ್ಟು ಬಟ್ ಬೇಜಾನ್ ಜನಕ್ಕೆ ಕೆಲಸಗಳು ಸಿಗಬೇಕು. ಅದು ಪ್ರೈವೇಟ್ ಪರವಾಗಲಿ, ಗೌರ್ಮೆಂಟ್ ಆಗಲಿ, ಯಾರಾಗಲಿ, ಬಟ್ ಚೆನ್ನಾಗಿ ಕೆಲಸಗಳು ಸಿಗಬೇಕು, ಅದೇ ಡೆವಲಪ್ಮೆಂಟ್ ಆದಂಗೆ.
ಆಮೇಲೆ ನಮ್ಮ ದೇಶ ಪ್ರಾಡಕ್ಟ್ ಚೆನ್ನಾಗಿ ಯೂಸ್ ಮಾಡಬೇಕು, ಬೇರೆ ದೇಶ ಪ್ರಾಡಕ್ಟ್ ನಮ್ಮ ದೇಶ ಪ್ರಾಡಕ್ಟ್ ಯೂಸ್ ಮಾಡಬೇಕು.
ಮೇಡಮ್, ದೇಶಕ್ಕೆ ಒಳ್ಳೇದು ಮಾಡ್ತೀರಿ, ಯಾರನ್ನ ಬರಲಿ, ಮೋದಿ ಯಾರಲಿ ಬರಲಿ, ಇಲ್ಲ ಯಾರನ್ನ ಬರಲಿ, ಬಟ್ ಏನಂದರೆ ಒಂದೇ ಒಂದು ಜನಗಳು ಒಳ್ಳೇದಾಗ, ಜನಗಳು ಒಳ್ಳೇದು ಮಾಡಬೇಕು. ಮತ್ತು ಎಲ್ಲದಕ್ಕಿಂತ ಎಸ್ಪೆಷಲಿ ಕಾರ್ಮಿಕರಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಸ್ವಲ್ಪ ಸೆಂಟ್ರಲ್ಲಿಂದ ಸ್ವಲ್ಪ ಕನ್ಸೆಷನ್ ಅಂತ ಕೊಡಬೇಕು. ಯಾಕೆಂದರೆ ಇವಾಗ ನಾನು ಕಾರ್ಮಿಕನೇ, ನಾನು ಈ ಇಂಟಿಗ್ರೇಟೆಡ್ ವಿದ್ಯುತ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇರೋದು. ನನಗೆ ಬರೋ 50,000 ರೂಪಾಯಿ ಸಂಬಳದಲ್ಲಿ ಲಕ್ಷಾಂತರ ರೂಪಾಯಿ ಫೀಸ್ ಇದೆಲ್ಲ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ಯಾವುದಕ್ಕೂ ಫ್ರೀ ಎಲ್ಲ ಬಿಡ್ತಾರೆ. ಆ ಮಕ್ಳಿಗೋಸ್ಕರ ಏನಾದರೂ ಒಂಚೂರು ಬಿಟ್ಟರೆ ಸ್ವಲ್ಪ ಪೇರೆಂಟ್ಸ್ಗಳೆಲ್ಲ ಸ್ವಲ್ಪ ಸಮಾಧಾನವಾಗಿ ಆರಾಮಾಗಿರ್ತಾರೆ. ಬಟ್ PM ಮೇಲ್ ಸೆಂಟ್ರಲಿಂದ ಕರೆಕ್ಟಾಗಿ ಆರ್ಡರ್ ಆದರೆ ನಮ್ಮ ಸ್ಟೇಟ್ ಕರೆಕ್ಟಾಗಿರುತ್ತೆ ಸರ್.
ಎಲ್ಲರೂ ಮೋದಿ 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 ಅಂತ ಹೇಳ್ತಾ ಇದ್ದಾರೆ. ಬಟ್ ಈ 10 ಇಯರ್ಸಲ್ಲಿ ಮೋದಿ ಏನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅಂತ ಕೇಳಿದ್ರೆ ಯಾರ ಹತ್ರನೂ ಒಂದು ಪ್ರಾಪರ್ ಆನ್ಸರೇ ಇಲ್ಲ. ಕಾಂಗ್ರೆಸ್ಸಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ. ಆದಷ್ಟು ಕಾಂಗ್ರೆಸ್ ವೋಟ್ ಮಾಡಿ ಎಲ್ಲರೂ ಮೋದಿನ ಬಿಟ್ಟು, ಮೋದಿ ಪಕ್ಷನ ತೆಗೆದುಬಿಟ್ಟು ಕಾಂಗ್ರೆಸ್ ಏನು ಮಾಡಿದೆ, ಜನಪರ ಯೋಜನೆಗಳು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಯೋಚನೆ ತಲೆಯಲ್ಲಿ ಇಟ್ಕೊಂಡು ವೋಟ್ ಮಾಡಿ.
ಮೋದಿ ಅವರು PM ಆದರೆ ಚೆನ್ನಾಗಿರುತ್ತೆ ಮೇಡಮ್.
ಯಾಕೆ ಸರ್?
ಯಾಕಂದರೆ ನಮ್ಮ ದೇಶದ ಬಗ್ಗೆ ಅವರೆಲ್ಲ ಪೂರಾ ಸ್ಟಡಿ ಮಾಡಿ ಇಷ್ಟೇ ಎಲ್ಲ ಈಗ 10 ವರ್ಷದಿಂದ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ 60 ವರ್ಷದಿಂದ ಅವರು ಕಾಂಗ್ರೆಸ್ನವ್ರು ಇದ್ದಿಲ್ಲ, ಬಟ್ ಈ ಥರ ನಮ್ಗೆ ಚೇಂಜ್ ಆಗಿರಲಿಲ್ಲ. ಬಟ್ ಈ ಜಾಬ್ ಆಪರ್ಚುನಿಟಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಇವಾಗ ಆಲ್ರೆಡಿ. ಬಟ್ ಕಾಂಗ್ರೆಸ್ನವರಿಂದ ಏನು ಆ ಥರ ನಮ್ಗೆ ಕಾಣಿಸ್ತಾ ಇಲ್ಲ ಮೇಡಮ್. ಮತ್ತು ಇವಾಗ ಕಾಂಗ್ರೆಸ್ ಬಂದಿದೆಯಲ್ಲ, ಮತ್ತು ಬಸ್ ಎಲ್ಲ ಫ್ರೀ ಬಿಟ್ಟಿದ್ದಾರೆ. ಇದೆಲ್ಲ ಮಾಡೋದ್ರಿಂದ ಜನಕ್ಕೆ ತುಂಬ ಒಂದು ಕಷ್ಟ ಅನುಭವಿಸ್ತಿದ್ದಾರೆ. ಬಟ್ ಬಸ್ ಫ್ರೀಯಿಂದ ನಮಗೆ ಏನೋ ಇದಾಗ್ತಾ ಇಲ್ಲ. ಮತ್ತು ಫ್ರೀ ಫ್ರೀ ಅಂತ ಹೇಳ್ತಾ ಇದ್ದಾರೆ, ನಮ್ಮ ಜನರು ಮೋಸ ಹೋಗಿದ್ದಾರೆ.
ಮೋದಿ ಆದರೆ ಚೆನ್ನಾಗಿರುತ್ತೆ ಅಂತೀರಾ?
ಮೋದಿ ಆದರೆ 100% ಚೆನ್ನಾಗಿರುತ್ತೆ.
BJP ಬಂದ್ರೇ ಚೆನ್ನಾಗಿರುತ್ತೆ.
ಯಾಕೆ ಸರ್?
ಅಂದರೆ ಎಲ್ಲ ಕಡೆಯಿಂದನೂ ನಮಗೆ BJP ಅಂದ್ರೇ ಇಷ್ಟ ಇರೋದು ಅದಕ್ಕೆ.
ಕಾಂಗ್ರೆಸ್ ಬಂದರೆ ಈ ಸಲ ಚೆನ್ನಾಗಿರ್ತದೆ ಅನಿಸುತ್ತೆ.
ಯಾಕೆ ಸರ್?
ಯಾಕೆಂದರೆ ಎಜುಕೇಟೆಡ್ ಪರ್ಸನ್ ಆಗಿರೋದು ರಾಹುಲ್ ಗಾಂಧಿ ಅವರು. ಸೊ ಅವ್ರು ಒಂದ್ಸಲ 10 ವರ್ಷ ಆಗಿದೆ, ಅವ್ರಿಗೊಂದು ಚಾನ್ಸ್ ಕೊಡೋಣ ಈ ಸಲ, ಏನಾದರೂ ಒಂದು ಚೇಂಜಸ್ ಇರ್ತದೆ. ಅದಕ್ಕೋಸ್ಕರ ಕಾಂಗ್ರೆಸ್ ಬಂದರೆ ಚೆನ್ನಾಗಿರ್ತದೆ ಅನಿಸುತ್ತೆ. ಈ ಸೈಡೆಲ್ಲ ಸಿದ್ದರಾಮಯ್ಯ ಮತ್ತು DKಶಿ ಅವರೆಲ್ಲ ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ಕೆಳವರ್ಗದವ್ರಿಗೆ. BJP ಅವರು ಏನಾದರೂ ಚೇಂಜಸ್ ಮಾಡಿದ್ರೆ ಎಲ್ಲ ಬರೀ ರಿಚ್ ಪರ್ಸನ್ಗಳಿಗೆ ಯೂಸ್ ಆಗ್ತಿರೋದು ಅಷ್ಟೇ. ಅದಕ್ಕೋಸ್ಕರ ಕಾಂಗ್ರೆಸ್ ಬಂದರೆ ಇನ್ನೂ ಚೆನ್ನಾಗಿರ್ತದೆ ಅಂತ.
ಪ್ರಕಾರ ನರೇಂದ್ರ ಮೋದಿ ಅವರಾದರೆ ಚೆನ್ನಾಗಿರುತ್ತೆ.
ಯಾಕೆ sir?
Because the experience already ಅವರು 3-4 ಸರಿ CM ಆಗಿದ್ದಾರೆ. ಇವಾಗ already existing 2 times PM ಆಗಿದ್ದಾರೆ. ಇಂಡಿಯಾ ಗ್ರೋತ್, ಇಂಡಿಯಾ ಅಂತ ಒಂದು ಐಡೆಂಟಿಫಿಕೇಶನ್ ಬಂದಿರೋದೇ ಮೋದಿಯಿಂದ. ಇಷ್ಟಕ್ಕೆ ಮುಂದೆ ಇಂಡಿಯಾ ಅಂದರೆ ಏನು ನೋಡ್ತಿಲ್ಲ, ಅದಕ್ಕೋಸ್ಕರ ಬೇಕೇ ಬೇಕು.
ಚೆನ್ನಾಗಿರುತ್ತೆ. ಯಾಕೆ ಮ್ಯಾಮ್?
ನಮಗೆ ದೇಶದ ಅಭಿವೃದ್ಧಿ ಮುಖ್ಯ. ಎಲ್ಲರೂ ದೇಶ ನಮ್ಗೇನು ಕೊಟ್ಟಿದೆ ನಮ್ಗೇನು ಕೊಟ್ಟಿದೆ ಅಂತಾರೆ, ನಾವು ದೇಶಕ್ಕೆ ಏನು ಮಾಡ್ತೀವಿ ಅನ್ನೋದು ನೋಡ್ಬೇಕಲ್ವ. ಇದ್ರ ಪ್ರಕಾರ ಮೋದಿ ಅವರೇ.
Thank you so much ma'am.